Kundgol ಪಟ್ಟಣದ ಲೋಕೋಪಯೋಗಿ ಇಲಾಖೆಯ ಕಚೇರಿ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ತಾಲೂಕಿನಾದ್ಯಂತ ಮಳೆಯಿಂದಾದ ಹಾನಿ ಕುರಿತು ಕೆಲಕಾಲ ಪ್ರತಿಭಟನೆ ನಡೆಸಿದರು. ಈ ವೇಳೆ ಕರವೇ ಅಧ್ಯಕ್ಷ ಕಲ್ಲಪ್ಪ ಹರಕುಣಿ ಮಾತನಾಡಿ, ತಾಲೂಕಿನಲ್ಲಿ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ತಾಲೂಕಿನಾದ್ಯಂತ ಬಹುತೇಕ ರಸ್ತೆಗಳ ತೆಗ್ಗು ಗುಂಡಿ ಬಿದ್ದು ಪರಿಣಾಮ ವಾಹನ ಸವಾರರಿಗೆ, ಪ್ರಯಾಣಿಕರಿಗೆ ತುಂಬಾ ತೊಂದರೆ ಉಂಟಾಗಿದ್ದು, ಈ ಕುರಿತು ಅನೇಕ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಇದುವರೆಗೂ ರಸ್ತೆ ತಗ್ಗು ಗುಂಡಿಗಳಿಗೆ ಹಿಡಿ ಮಣ್ಣು ಹಾಕಿಲ್ಲ. ಈಗಲಾದರೂ ಎಚ್ಚೆತ್ತು ದುರಸ್ತಿ ಕಾಮಗಾರಿ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕನ್ನ ಲೂಟಿ ಹೊಡೆಯುವಂತ ಪಿಡಬ್ಲ್ಯೂಡಿ ಇಲಾಖೆಗೆ ಧಿಕ್ಕಾರ. ತಾಲೂಕನ್ನ ಲೂಟಿ ಹೊಡೆಯುವಂತ ಪಿಡಬ್ಲ್ಯೂಡಿ ಇಲಾಖೆಗೆ ಅಧಿಕಾರಿಗಳಿಗೆ.
ಬಳಿಕ ಕರವೇ ಉಪಾಧ್ಯಕ್ಷ ಅಡಿವೆಪ್ಪ ಹೆಬಸೂರ ಮಾತನಾಡಿ, ಮಳೆಯಿಂದಾಗಿ ತಾಲೂಕಿನ ಬಹುತೇಕ ರಸ್ತೆಗಳು ಹಾಳಾಗಿ ಹೋಗಿವೆ. ಇದನ್ನೆಲ್ಲ ಅರಿತರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಣು ಮುಚ್ಚಿ ಕೂತಿದ್ದಾರೆ ಎಂದು ಆರೋಪಿಸಿದರು. ಅಲ್ಲದೆ ಇದುವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು ಹಿಡಿ ಮಣ್ಣು ಹಾಕದೇ ಇರುವುದರಿಂದ ರಸ್ತೆ ಮೇಲೆ ಸಂಚರಿಸಿದಂತಾಗಿದೆ. ಕೂಡಲೇ ಗುಂಡಿ ತುಂಬದಿದ್ದರೆ ಉಗ್ರವಾದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ಹತ್ತತ್ತು ವರ್ಷಗಟ್ಟಲೆ ಇಲ್ಲೇ ಅದಾರ. ಅನೇಕ ತಾಲೂಕು ಆಫೀಸರ್ ಇಲ್ಲಿ ಇರ್ತಾರ, ಸಹಿ ಮಾಡ್ತಾರ, ಹೋಗ್ತಾ ಇರ್ತಾರ. ಬೇಕಲ್ಲ ಅವ್ರೀಗ, ಅವ್ರು ಬರುವವರೆಗೂ ಇಲ್ಲೇ ಇರ್ತೀವಿ ನಾವು. ಇಲ್ಲ ಆ ಗುಂಡಿ ಎಲ್ಲಿದಾವಲ್ಲ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಸರ್, ನಾನು ಹೇಳ್ತಾ ಇದ್ದಿದ್ದು ಮೀಟಿಂಗು ಅವಶ್ಯ. ಓಕೆ, ಇಲ್ಲಿ ಬೇಕಲ್ಲ, ಇಲ್ಲಿ ಬೇಕಲ್ಲ. ಒಂದು ಟ್ರಿಪ್ ಮಣ್ಣನ್ನ ಗುಂಡಿಗೆ ಹಾಕ್ಲಿಕ್ಕೆ ಇಲ್ಲ ಅಂದ್ರೆ ರೊಕ್ಕ, ನಿಮ್ಮ ಮೀಟಿಂಗ್ ತಗೊಂಡು ಏನ್ ಮಾಡ್ಬೇಕು? ನೀವು ನೌಕರಿ ಮಾಡೋದು ಏನ್ ಮಾಡ್ಬೇಕು? ಈ ಆಫೀಸ್ ಎದಕ್ ಬೇಕು?
ಪ್ರತಿಭಟನೆಯಲ್ಲಿ ಮಂಜುನಾಥ ಹಾದಿಮನಿ, ರವಿ ಶಿರಸಂಗಿ, ಶ್ರೀಕಾಂತ ನಾಗರಹಳ್ಳಿ, ಪ್ರವೀಣ ಬರದೇಲಿ, ಅಶೋಕ ಸಂಶಿ, ಕಲಂದರ ಹಂಚಿನಾಳ, ಮಂಜುನಾಥ ಕಟ್ಟಿ, ಮಂಜುನಾಥ ಪೂಜಾರ, ಮಂಜುನಾಥ ಮೇಳ್ಮಳಗಿ, ಬಸು ಮುಳ್ಳಳ್ಳಿ ಸೇರಿದಂತೆ ಅನೇಕರು ಇದ್ದರು. Ravi Kamadolli, 9 Live News, Kundgol.